ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿ. ದಾನಕ್ಕೆ ಧನವಿದ್ದರೂ ಸರಿ, ಧನವಿರದಿದ್ದರೂ ಸರಿ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ನನಗೂ ದಾನ ಮಾಡಬೇಕೆಂಬ ಆಸೆ ಇದೆ, ಆದರೆ ನನ್ನ ಬಳಿ ಧನವಿಲ್ಲ. ನಾನು ಹೇಗೆ ದಾನವನ್ನು ಮಾಡಲಿ ಎಂದು ಹೇಳುವವರನ್ನು ನಾವೆಲ್ಲ ಕಂಡಿದ್ದೇವೆ. ಅಂಥವರು ಕೇಳಬೇಕಾದ ಕೆಲವು ಮಾತುಗಳನ್ನು ಪೂಜ್ಯ ಪ್ರವಾದಿ ಮಹಮ್ಮದ್ ಪೈಗಂಬರ್ ಸಾಹೇಬರು ಹೇಳಿದ ಪ್ರಸಂಗವೊಂದು ಇಲ್ಲಿದೆ. ಒಮ್ಮೆ ಪ್ರವಾದಿಯವರು ಜಗತ್ತಿನ ಸೃಷ್ಟಿಯ ಬಗ್ಗೆ ಮಾತನಾಡುವಾಗ, ಈಶ್ವರನು ಭೂಮಿಯನ್ನು ಸೃಷ್ಟಿಸಿದಾಗ ಅದು ಅಲುಗಾಡುತ್ತಿತ್ತು ಮತ್ತು ಕಂಪಿಸುತ್ತಿತ್ತು. ಏಕೆಂದರೆ ಭೂಮಿಯು ಅಷ್ಟು ಹಗುರವಾಗಿತ್ತು. ಅದರ ಅಲುಗಾಟವನ್ನು ತಪ್ಪಿಸುವುದಕ್ಕಾಗಿ ಈಶ್ವರನು ಭಾರವುಳ್ಳ ಪರ್ವತಗಳನ್ನು ಭೂಮಿಯ ಮೇಲೆ ಸೃಷ್ಟಿಸಿದನಂತೆ ಎಂದರು. ತಕ್ಷಣವೇ ಒಬ್ಬ ಜಿಜ್ಞಾಸುವು, ಪರ್ವತಗಳು ಭಾರವುಳ್ಳವು, ಶಕ್ತಿಶಾಲಿಗಳು ಎಂಬುದು ಸತ್ಯ, ಆದರೆ ಪರ್ವತಗಳಿಗಿಂತ ಶಕ್ತಿಶಾಲಿಗಳು ಇವೆಯೇ ಎಂದು ಪ್ರಶ್ನಿಸಿದರು. ಪ್ರವಾದಿಗಳು ಹೇಳಿದರು, ಏಕಿಲ್ಲ, ಇವೆ, ಅವು ಲೋಹಗಳು. ಏಕೆಂದರೆ ಲೋಹಗಳು ಪರ್ವತಗಳನ್ನು ಒಡೆದು ಹಾಕಬಲ್ಲವು ಎಂದು. ಜಿಜ್ಞಾಸು ಕೇಳಿದ, ಲೋಹಗಳಿಗಿಂತ ಶಕ್ತಿಶಾಲಿ ಯಾವುದಾದರೂ ಇದೆಯೇ? ಅಗ್ನಿಯು ಲೋಹಕ್ಕಿಂತ ಶಕ್ತಿಶಾಲಿ, ಏಕೆಂದರೆ ಅದು ಲೋಹವನ್ನು ಕರಗಿಸಿಬಿಡುತ್ತದೆ ಎಂದರು. ಅದಕ್ಕೆ ಜಿಜ್ಞಾಸುವು, ಅಗ್ನಿಗಿಂತ ಬಲಶಾಲಿ ಯಾವುದು ಎಂದು ಕೇಳಿದಾಗ, ನೀರು ಅಗ್ನಿಗಿಂತ ಬಲಶಾಲಿ, ಏಕೆಂದರೆ ನೀರು ಅಗ್ನಿಯನ್ನು ಆರಿಸಿಬಿಡುತ್ತದೆ. ಆದರೆ ನೀರೇ ಬಲಶಾಲಿಯಲ್ಲ, ಅದಕ್ಕಿಂತಲೂ ಬಲಶಾಲಿಯಾಗಿದ್ದು ಗಾಳಿ. ಗಾಳಿಯು ನೀರು ಹೊತ್ತ ಭಾರವಾದ ಮೋಡಗಳನ್ನೂ ಚಲಿಸುವಂತೆ ಮಾಡುತ್ತದೆ. ಅದಕ್ಕೆ ಜಿಜ್ಞಾಸುವು, ನಿಮ್ಮ ಮಾತು ನಿಜವೆಂದು ನನಗೆ ಅನ್ನಿಸುತ್ತದೆ, ಏಕೆಂದರೆ ಗಾಳಿಯು ಇಲ್ಲದಿರುವ ಸ್ಥಳವೇ ಇಲ್ಲ. ಗಾಳಿಯು ಎಲ್ಲಕ್ಕಿಂತ ಬಲಶಾಲಿ ಇರಬೇಕು. ಹಾಗೆ ಹೇಳಲು ಬರುವುದಿಲ್ಲ, ಗಾಳಿಗಿಂತ ಬಲವಾದವು ಇನ್ನೂ ಒಂದಿದೆ, ಅದು ಸದ್ಗುಣಗಳಲ್ಲಿ ಒಂದಾದ ದಾನ. ಅದು ಗಾಳಿಯನ್ನು ಮೀರಿಸುತ್ತದೆ, ಏಕೆಂದರೆ ಕೆಲವೊಮ್ಮೆ ಬಲಗೈ ಕೊಟ್ಟ ದಾನವು ಎಡಗೈಗೂ ತಿಳಿಯುವುದಿಲ್ಲ. ಎಲ್ಲೆಡೆಯಲ್ಲಿಯೂ ಇರುವ ಗಾಳಿಗೂ ತಿಳಿಯದಂತಹ ದಾನವು ಗಾಳಿಗಿಂತಲೂ ಬಲಶಾಲಿ. ಅದಕ್ಕೆ ಜಿಜ್ಞಾಸುವು, ಆದರೆ ದಾನವನ್ನು ಮಾಡಲು ಧನವುಳ್ಳವರಿಗೆ ಮಾತ್ರ ಸಾಧ್ಯ ಅಲ್ಲವೇ?
ಎಂದಾಗ ಪ್ರವಾದಿಗಳು ಹೇಳುತ್ತಾರೆ, ಧನವನ್ನು ಕೊಟ್ಟು ಮಾಡುವ ದಾನವೊಂದೇ ದಾನವಲ್ಲ. ನಿಮ್ಮ ಸಂಗಡಿಗರು ಕಾರಣಾಂತರಗಳಿಂದ ಜೋಲು ಮೋರೆ ಹಾಕಿಕೊಂಡಿದ್ದರೆ ಅವರನ್ನು ಹಸನ್ಮುಖರನ್ನಾಗಿ ಮಾಡುವುದು, ತಪ್ಪು ದಾರಿಯಲ್ಲಿ ಹೋಗುತ್ತಿರುವವರಿಗೆ ಸನ್ಮಾರ್ಗವನ್ನು ತೋರಿಸಿಕೊಡುವುದು, ಕತ್ತಲೆಯಲ್ಲಿ ತತ್ತರಿಸುವವರಿಗೆ ಬೆಳಕನ್ನು ತೋರಿಸುವುದು ದಾನ. ಕಾಲು ದಾರಿಯಲ್ಲಿ ಇರಬಹುದಾದ ಮುಳ್ಳುಗಳನ್ನು ಕೆತ್ತು ಅಗೆದು ದಾರಿಯನ್ನು ಸುಗಮವಾಗಿಸುವುದು, ಗೊತ್ತಿರುವ ವಿದ್ಯೆಯನ್ನು ಇತರರಿಗೆ ಕಲಿಸಿಕೊಡುವುದು, ಹಸಿದವರೊಂದಿಗೆ ನಿಮ್ಮಲ್ಲಿರುವ ರೊಟ್ಟಿಯನ್ನು ಹಂಚಿಕೊಳ್ಳುವುದು ದಾನಗಳೇ ಆಗುತ್ತವೆ. ಅಷ್ಟೇ ಏಕೆ, ಬಾಯಾರಿದವರಿಗೆ ನೀರನ್ನು ಕೊಡುವುದು ದಾನವಾಗುತ್ತದೆ. ನೆಂಟರಿಷ್ಟರು ಪರಲೋಕವಾಸಿಗಳಾದಾಗ ಅವರ ಹೆಸರಿನಲ್ಲಿ ಇಹಲೋಕದಲ್ಲಿ ಇರುವವರಿಗೆ ಸಹಾಯ ಮಾಡುವುದು ಶ್ರೇಷ್ಠವಾದ ದಾನವಾಗುತ್ತದೆ. ಪೂಜ್ಯರ ಮಾತುಗಳಿಂದ ಮೂಕ ವಿಸ್ಮಿತರಾದ ಜಿಜ್ಞಾಸು ನಿಧಾನವಾಗಿ, ನನ್ನ ತಾಯಿಯವರು ಇತ್ತೀಚೆಗೆ ತೀರಿಕೊಂಡರು. ಅವರ ಸ್ಮರಣಾರ್ಥ ದಾನಕ್ಕೆ ನನ್ನ ಬಳಿ ಏನೂ ಇಲ್ಲ, ನಾನೇನು ದಾನ ಮಾಡಬಹುದು ಎಂದಾಗ ಪ್ರವಾದಿಯವರು ಜಲದಾನ ಎಂದು ಸುಮ್ಮನಾದರಂತೆ. ಜಿಜ್ಞಾಸು ದಾರಿಹೋಕರಿಗಾಗಿ ತಮ್ಮ ಸ್ವಂತ ಪರಿಶ್ರಮದಿಂದ ಒಂದು ಸಿಹಿ ನೀರಿನ ಬಾವಿಯನ್ನು ತೋಡಿದರಂತೆ. ನಮ್ಮಲ್ಲಿ ದಾನ ಮಾಡುವಷ್ಟು ಧನ ಇಲ್ಲದೇ ಇರಬಹುದು, ಆದರೆ ಈಶ್ವರನ ದಯೆ ನಮ್ಮ ಮೇಲಿದೆ. ನಮ್ಮಲ್ಲೂ ಏನೋ ಒಂದಷ್ಟು ಶಕ್ತಿ ಸಾಮರ್ಥ್ಯಗಳು ಇವೆ. ಅವುಗಳನ್ನು ಬಳಸಿ ನಾವು ದಾನ ಮಾಡಬಹುದು. ಏನೂ ಇಲ್ಲದಿದ್ದರೆ ನಮಗೆ ಮುಗುಳ್ನಗುವ ಶಕ್ತಿ ಇದೆ. ಬನ್ನಿ, ನಮ್ಮೆದುರಿಗೆ ಬರುವವರಿಗೆ ಒಂದು ಮುಗುಳ್ನಗೆಯನ್ನು ದಾನವಾಗಿ ಕೊಡೋಣ. ನಮ್ಮ ಮುಗುಳ್ನಗೆಯನ್ನು ಕಂಡು ಅವರೂ ಮುಗುಳ್ನಗಬಹುದು. ಮುಗುಳ್ನಗೆಗೆ ಭಾರವನ್ನು ಹಗುರ ಮಾಡುವ ಶಕ್ತಿ ಇದೆ. ಪ್ರಯೋಗ ಮಾಡಿ ನೋಡೋಣ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.